Start ಮಾಡಿದ್ದೇನೆ. ಆ ಎಲ್ರಿಗೂ ನಮಸ್ಕಾರ. ಹೊಸ ಕುಕ್ಕಿಂಗ್ ಗ್ಲಾಸ್ ಸ್ವಾಗತ. ನನಗೆ ಫ್ರೆಂಡ್ಸ್ ಹೇಳೋಕ್ಕೆ ಮುಂಚೆನೇ ನನಗೆ ಅಳು ಬಂದ್ಬಿಡುತ್ತೆ. ಅದೇನು ಅಂತಲೇ ನನಗೆ ಗೊತ್ತಿಲ್ಲ. ಖುಷಿಗೂ ಅಳು ಬರುತ್ತೆ, ದುಃಖಕ್ಕೂ ಅಳು ಬರುತ್ತೆ. ಆದರೆ ಜಾಸ್ತಿ ದುಃಖಕ್ಕೆ ಅಳು ಬರುತ್ತೆ, ಖುಷಿಗೆ ಅಷ್ಟೊಂದು ಅಳು ಬರಲ್ಲ. ಇವಾಗ ಏನಂದರೆ ದಿವ್ಯ ನನ್ನ ಜೊತೆ ಇದ್ದರೆ ಅಷ್ಟೊಂದು ಅಳು ಬರಲ್ಲ. ನಾನು ನಾಟಿ ಕೋಳಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಮಗ ಸಚಿನ ತಂದಿದ್ದ. ಅದಕ್ಕೆ ಏನೇನು ಐಟಮ್ ಹಾಕಬೇಕು ಅಂತ ಹೇಳ್ತೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಎರಡು ಈರುಳ್ಳಿ. ಈರುಳ್ಳಿ ಜಾಸ್ತಿ ಹಾಕ್ಬಾರ್ದು, ಸ್ವೀಟ್ ಸ್ವೀಟ್ ಆಗುತ್ತೆ. ಆಮೇಲೆ ಎರಡು ಚಕ್ಕೆ ಪೀಸು, ಐದು ಲವಂಗ, ಮೂರು ಏಲಕ್ಕಿ ಕಾಯಿ. ಅಂದರೆ ಇದು ಹಸಿಮೆಣ್ಸಿಕಾಯಿ ಹಾಕಲ್ಲ ನಾನು, ಒಣಗಿದ ಪುಡಿ ಹಾಕ್ತೀನಿ. ಮತ್ತು ಅದು ಬಂದು ಒಂದು ಅಂತ ಹೇಳ್ತಾರೆ ನಮ್ಮ ಕಡೆ. ಕಡಲೆ, ಗಸಗಸೆ, ಮೂರು ಏಲಕ್ಕಿ ಕಾಯಿ, ಒಂದು ಹೋಳು ತೆಂಗಿನಕಾಯಿ ತುರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದಕ್ಕೆ ನಾವೇ ಮಾಡ್ಕೊಂಡಿರೋ ಪುಡಿನೂ ತೋರಿಸ್ತೀನಿ ಒಂದು ನಿಮಿಷ. ಇನ್ನೂ ಸ್ವಲ್ಪ ಹಾಕಬೇಕು, ಇಡು. ಖಾಲಿ ಆಗಿತ್ತು ಸ್ವಲ್ಪ. ಊರಿಂದ ತಗೋ ಇಸ್ಕೊಬಂದು ತಗೊಬಂದಿದೆ ನನ್ನ ತಂಗಿ ಮನೇಲಿ.
ಖಾರದ ಪುಡಿ ಮಾಡೋದು ವಿಡಿಯೋ ಮಾಡೋಣ.
ಹಾಂ ಮಾಡೋಣ, ವಿಡಿಯೋ
ಯಾವಾಗ?
ಮಾಡೋಣ ಈಗ ಸದ್ಯದಲ್ಲ. ಇನ್ನೇನು ಇದು ಖಾಲಿ ಆಗಿಬಿಡುತ್ತಲ್ಲ,
ಹ್ಞೂ.
ಮಾಡೋಣ. ನಾವು ಹೆಂಗೆ ಕ ಮನೆಗೆ ಸಾಂಬಾರು ಪುಡಿ ಆಗಿರ್ಬೋದು, ಮಟನ್ ಸಾರಿಗೆ, ಚಿಕನ್ ಸಾರಿಗೆ ನಾವು ಒಂದೇ ಹಾಕೋದು ಜಾಸ್ತಿ. ಅದೊಂದು ಅದೊಂದು ಅಂತ ನಾನೇನು ಮಾಡ್ಕೊಳ್ಳಲ್ಲ. ಒಂದು ಪುಡಿಲೇ ಎಲ್ಲದಕ್ಕೂ ಮೂರು ಐಟಮ್ಗೂ ಯೂಸ್ ಮಾಡ್ತೀನಿ. ನೀವು ಎಷ್ಟು ಜನ ಇದ್ದೀರಾ ಆ ಜನರ ಮೇಲೆ ಹಾಕ್ಕೊಳ್ಳಿ. ನಾನು ಇದರಲ್ಲಿ ಮೂರು ಚಮಚ ಹಾಕಿಟ್ಟಿದ್ದೀನಿ, ಓಕೆನಾ? ನಾವು ಮನೆಯಲ್ಲೇ ಮಾಡಿರೋ ಪುಡಿ ಅದು. ನಾಲ್ಕು ಪೀಸ್ ಚಕ್ಕೆ ತಗೊಂಡಿದ್ದೀನಿ, ಮೂರು ಏಲಕ್ಕಿ ಕಾಯಿ, ಐದು ಲವಂಗ, ಆಯಿತಾ? ಇದು ಎರಡು ಈರುಳ್ಳಿ. ಈರುಳ್ಳಿ ಜಾಸ್ತಿ ಹಾಕಬೇಡಿ, ಸ್ವೀಟ್ ಆಗುತ್ತೆ. ಬೇಕಾದ್ರೆ ಊಟಕ್ಕೆ ನೆಂಚ್ಕೊಳ್ತೀನಿ. ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಆಯಿತಾ? ಆಯಿತು. ನೀನು ತಂದಿದ್ದೆ ಮೂರು ಗಂಟೆಲಿ. ಎರಡು ಟೊಮೊಟೊ. ಟೊಮೊಟೊ ಹಣ್ಣು ನೋಡಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್. ಒಳಗಡೆ ಮೇಲೆ ಚೆನ್ನಾಗಿರುತ್ತೆ, ಒಳಗಡೆ ಉಳ್ಕ ಹುಳಗಳಿರ್ತವೆ. ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು,
ಒಂದು ಕೆ ಜಿ ಪುದೀನ, ಒಂದು ಕೆ ಜಿ ಕೊತ್ತಂಬರಿ,
ನೋಡವನ ಹೆಂಗೆ ಹೇಳ್ತಾನೆ. ಒಂದೊಂದು ಕೆ ಜಿ ಹಾಕ್ಬಿಟ್ಟೇನೋ ಗುಡ್ಗಾರ ಅರ್ದ್ಬಿಟ್ಟೇನು ಇಕ್ಲೆ ನಾವು ನಿನಗೆ ಬಾಯಿಗೆ. ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಮ್ಮ ಮನೆಯಲ್ಲೇ ಮಾಡಿಟ್ಕೊಂಡಿರೋದು.
ಅದೊಂದು ಕಾಲು ಕೆ ಜಿ.
ಹ್ಞೂ, ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಕಾಲು ಕೆ ಜಿ ಹಾಕ್ಲಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಲು ಕೆ ಜಿ, ಒಂದು
ಹ್ಞೂ, ನೋಡಿ ಹೆಂಗೆ ಹೇಳ್ತಾನೆ.
ಕೋಲ್ಗೇಟ್ ಒಂದು ಕೋಲ್ಗೇಟ್ ಪೇಸ್ಟ್ ಒಂದು ಕಾಲು ಕೆ ಜಿ.
ಹ್ಞೂ, ಅದನ್ನು ತುಪ್ಪ ಅಂತ ಹಾಕ್ತೀನಿ. ಇವಾಗ ಅಡುಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಬೇಕಾದರೆ ಹಾಕ್ಕೊಳ್ಳೋದು. ಇವಾಗ ರುಬ್ಕೊಳ್ಳೋಣ. ಕಚ್ಕೊಳ್ಳೋಕ್ಕೆ ಬರ್ತಾರೆ.
ಜನಗಳು ಇಷ್ಟಪಡೋದೇ ನೀವು ಬೈಯೋದನ್ನ. ನೀವು ಬೈಯೋದೇ ನಿಲ್ಲಿಸ್ಬಿಟ್ಟಿದ್ದೀರ, ಏನೂ ಬೈತಿಲ್ಲ.
ನಿಮ್ಮೇ ಸ್ಟಾರ್ಟ್ ಮಾಡ್ತೀನಿ ನೋಡೋ, ಈ ನಾಯಿಗಳಿಗೆ ಬೈಯೋದ. ಇದು ಪೌಡ್ರ್ ಹಾಕ್ತೀನಿ.
ಹಸಿಮೆಣ್ಸು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ನಮ್ಮ.
ಹಾಕು, ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ಗ್ಯಾಸ್ಟ್ರಿಕ್ ಅದಕ್ಕೆ ಹಾಕಲ್ಲ.
ಗ್ಯಾಸ್ಟ್ರಿಕ್.
ನಿಮ್ಮ ಖಾರ ಎಷ್ಟು ಬೇಕಷ್ಟು ಪುಡಿ ಹಾಕಿ.
ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ರಿ, ಖಾರ ಇಲ್ಲ.
ಏ ನಾವು ತಿನ್ನಬಾರ್ದೇನೋ, ನೀವು ತಿಂದ್ಬಿಟ್ರೆ.
ಹಾಂ, ಸ್ವಲ್ಪ ಹೇಳ್ತಾರೆ.
ಇದು ಇಟ್ಟಿದ್ದೀನಿ, ರುಬ್ಬ ಆಗೈತೆ ನೋಡು. ಕುಕ್ಕರ್ ಕಾಯಿಲಿ ಸ್ವಲ್ಪ ಎಣ್ಣೆ ಹಾಕೋದು. ಎಷ್ಟು ಮಿನಿಯಲ್ ಏನೋ ಅದೆಷ್ಟೆಷ್ಟು ಮಿನಿಯಲ್ ಪನಿಯಲ್ ಹೇಳ್ತಾರಲ್ಲ ಅವೆಲ್ಲ ಎಮ್ ಎಲ್ ಎಮ್ ಎಲ್ ಇದು I P ಎಲ್ಲ ನನಗೆ ಗೊತ್ತಿಲ್ಲ.
ಎಮ್ ಎಲ್ ಅಮ್ಮ, ಈ ಸ್ಪೂನು ಅಂತ ಹೇಳಿ ಅಷ್ಟೇ.
ಒಟ್ಟಿನಲ್ಲಿ ನಾನು ಒಂದು ಅಂದಾಜಲ್ಲಿ ಎಣ್ಣೆ ಹಾಕ್ತೀನಿ ಅಷ್ಟೇ, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ತೀನಿ ಸ್ವಲ್ಪ. ಆದರೆ ಜಾಸ್ತಿ ಎಣ್ಣೆ ತಿನ್ನಲ್ಲ ನಾವು, ಸ್ವಲ್ಪನೇ.
ಎರಡು ಸ್ಪೂನು ಮೂರು ಸ್ಪೂನು ಅಂತ ಹೇಳಿದ್ರೆ ಆಯಿತು.
ಹ್ಞೂ ಅಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದು ಕಾಯಿಲಿ ಸ್ವಲ್ಪ.
ಹ್ಞೂ.
ಕೊತ್ತ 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 ಅಂತದೆ.
ಹ್ಞೂ.
ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಿಕನ್ ತೊಳ್ಕೊಳ್ಳೋಣ. ಯಾಕೆ ಅರಿಶಿನ ಪುಡಿ ಹಾಕಿ ಸ್ವಲ್ಪ ತೊಳೆಯೋದು?
ಓಕೆ.
ಕಿಮಿ ಕೀಟಗಳಿರ್ತವೆ,
ಹೆಂಗೆ?
ಕಿಮಿ ಕೀಟಗಳೆಲ್ಲ ಇರ್ತವೆ, ಏನೇನು ತಿಂದಿರ್ತದೆ ಅದೆಲ್ಲ, ಅದು ಸ್ವಲ್ಪ ಹೋಗಲಿ ಅಂತ ಚಿಕನು ಅರಿಶಿನ ಪುಡಿ ಹಾಕಿ ತೊಳ್ಕೊಳ್ಳೋದು, ಸ್ಮೆಲ್ ಬರಬಾರ್ದು ಅಂತ. ಇವಾಗ ಇದ್ರೊಳಗಡೆ ಹಾಕ್ತಾಯಿದ್ದೀವಿ. ಅಲ್ಲ, ಮೊಟ್ಟೆ ಗುದಿನೇ ಬಿಟ್ಬಿಟ್ಟು ಬಂದಿದ್ದಾರಲ್ಲ ಇವರು. ಹ್ಞೂ, ಎಂಥ ಬುದ್ಧಿವಂತ ಮಕ್ಕಳು ಇವರು. ಹ್ಞೂ, ಸ್ವಲ್ಪ ಕುದಿಯತ್ಲಿ. ಇವಾಗ ಇದಕ್ಕೇನೆ ಅರ್ಶಿನ ಈರುಳ್ಳಿ ರುಬ್ಬಿಕೊಂಡಿರೋದಕ್ಕೇನೆ ಕಡಲೆ ಸ್ವಲ್ಪ ಹಾಕ್ಬಿಟ್ಟು ಗಸಗಸೆ ಏಲಕ್ಕಿ ಕಾಯಿ ಹಾಕಿ ಅದರೊಳಗಡೆ ಒಂದು ಹೋಳು ತೆಂಗಿನಕಾಯಿ ತುರಿ ಹಾಕಿ ಒಂದು ಮೂರು ಚಮಚ ಖಾರದ ಪುಡಿ, ನಮ್ಮ ಮನೇಲೇ ಮಾಡ್ಕೊಂಡಿರೋ ಖಾರದ ಪುಡಿ, ಸ್ವಲ್ಪ ನೀರು ಹಾಕೋಣ. ಇವಾಗ ಮಿಕ್ಸಿಗೆ ರುಬ್ಕೊಳ್ಳೋಣ. ಮಿಕ್ಸಿಗೆ ರುಬ್ಕೊಳ್ಳೋಣ. ಇದನ್ನು ರುಬ್ಕೊಂಡಿದ್ದೀನಿ.
ಹ್ಞೂ.
ಕುದೀತಾ ಇದೆ, ಸ್ವಲ್ಪ ಕುದೀತಾ ಇದೆಯಲ್ಲ, ಇದಕ್ಕೆ ಇವಾಗ ಉಪ್ಪು ಹಾಕೋಣ. ಉಪ್ಪು ಖಾರ ಇಟ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕಬೇಡಿ, ಸಪ್ಪೆ ಆದರೆ ಹಾಕ್ಕೊಂಡು ತಿನ್ಬೋದು, ಉಪ್ಪಾದರೆ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ. ಏನು ವಸಂತಮ್ಮ ಎಲ್ಲತ್ರಲ್ಲೂ ಹೇಳ್ತಿರಲ್ಲ ಅಂದ್ಕೋಬೇಡಿ. ನಾನು ಹೇಳಿದ್ರಲ್ಲಿ ಒಳ್ಳೇದನ್ಸಿದ್ರೆ ಕಮೆಂಟ್ ಮಾಡಿ. ಸ್ವಲ್ಪ ಕುದೀಲಿ. ಗಮ್ಮಂತೈತೆ ನೋಡಿ, ಇವಾಗ ಉಪ್ಪು ಖಾರ ಚೆನ್ನಾಗಿ ಹಿಡಿದಿದೆ. ಒಂದಂತ ಹೇಳ್ತೀವಲ್ಲ, ಇದನ್ನು ಇವಕ್ಕೆ ಉಯ್ಯೋಣ. How how ಇದನ್ನು ತೊಳೆದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಜನ ಇರ್ತಾರೆ, ಎಷ್ಟು ಜನಕ್ಕೆ ಸಾಂಬಾರು ಎಷ್ಟು ಬೇಕು ಅದ್ರ ಮೇಲೆ ನೀವು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ. ನಾನು ಮಾಡಿದ ಸರಿನಾ ಫ್ರೆಂಡ್ಸ್? ಹ್ಞೂ, ಇವಾಗ ಕರೆಕ್ಟ್ ಆಗುತ್ತೆ. ಆವಾಗಲೇ ಕಡಿಮೆ ಹಾಕಿದೆ, ಸ್ವಲ್ಪ ಥರ ಸಪ್ಪೆ ಥರ ಕಾಣಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಮುಚ್ಚಿಬಿಡೋಣ. ಇದು ಒಂದು ಏಳರಿಂದ ಎಂಟು ಬರಲಿ.
ಏಳರಿಂದ ಎಂಟು ಬಲ್ತಿರುತ್ತಲ್ಲ ಕೋಳಿ, ಬೇಯಲ್ಲ ಬೇಗ, ಅದಕ್ಕೆ ಏಳರಿಂದ ಎಂಟು ವಿಸಿಲ್ ಬಂದಮೇಲೆ ಇಳ್ಕೋಣ, ಓಕೆನಾ? ಏಳರಿಂದ ಎಂಟು ಅಂದರೆ ಒಂದು ಎಷ್ಟು ನಿಮಿಷ ತಗೋಬೋದು? ಒಂದು ಐದು ಹತ್ತು ಹತ್ತು ನಿಮಿಷ ಬಿಟ್ಟು ಭೇಟಿಯಾಗೋಣ. ಹತ್ತು ಓಕೆನಾ?
ಎಷ್ಟು
ಎಂಟು, ಏಳರಿಂದ ಎಂಟು ಅಂತ ಹೇಳಿದೆ, ಎಂಟು ವಿಸಿಲ್ ಬಂತು. ಇವಾಗ ಇದನ್ನು ಆಫ್ ಮಾಡೋಣ ಸ್ಟವ್, ಓಕೆನಾ? ಓಕೆ, ಪಕ್ಕದಲ್ಲಿ ಟೀ ರೆಡಿ ಇದೆ, ಕುಡಿಯೋಣ. ತಗೋ ಬಾಯ್. ಹ್ಞೂ, ಚಿಕನ್ ಸಾಂಬಾರು ರೆಡಿ. ಇವಾಗ ತಿಂದ್ಬಿಟ್ಟು ಟೇಸ್ಟ್ ನೋಡ. ಮುದ್ದೆ ಮುದ್ದೆ ಆಮೇಲೆ ತಿಂತೀಯಾ?
ಮುದ್ದೆ ಆಮೇಲೆ ತಿಂತೀನಿ.
ಹ್ಞೂ,
ಟೇಸ್ಟನ್ನು ಹೇಳಲಿದ್ದಾರೆ ಮಿಸ್ಟರ್ ಸಚಿನ್ ಸರ್. ನಿಮ್ಮ ಬಗ್ಗೆ ಹೇಳಿ.
ಮಕ ತೋರಿಸ್ಬೇಡ, ತಟ್ಟೆ ತೋರಿಸು. ಅವ್ನು ನಾಚ್ಕೋತಾನೆ.
ನಾನು ಮುಂಚೆ ಹಿಂಗೆ ಮಾಡ್ತಿದ್ದೆ ಸಖತ್ತಾಗಿ, ಈಗ ಮರ್ತೋಗ್ಬಿಟ್ಟಿದ್ದೀನಿ.
ಹಾಂ, ಏಕೆ ಕಲ್ತಿರೋದು ಯಾರು ಮರೆಯಲ್ಲ. ಮುದ್ದೆ ಎರಡು ಮುದ್ದೆ ಮಾಡಿದ್ದೀರಿ ಕಣ ಮುದ್ದೆನಾ ನೋಡು.
ಒಂದು ಎರಡು ಮುದ್ದೆ ಆರಾಮಾಗಿ ಹೊಡಿಬೋದು. ಎರಡು ಮುದ್ದೆ ಹೊಡಿಬೋದಪ್ಪ.
ಓಕೆ, ಎಂಡ್ ಮಾಡು ಇಲ್ಲ.
ಮುದ್ದೆ, ಅನ್ನ ಅನ್ನ. ಓಕೆ,
ಓಕೆ, ನಿಮ್ಮ ಫ್ರೆಂಡ್ಸಿಗೆಲ್ಲ ನಿನ್ನ ಫಾಲೋ ಮಾಡಕ್ಕೆ ಹೇಳು, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳು.
ಹಾಂ,
ಇನ್ನು ಹಿಂಗೆ ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ ಅನ್ನು.
ಫಸ್ಟ್ ಒಂದ್ಸತಿ ಹೇಳ್ಕೊಟ್ಬಿಡು.
ಹಾಂ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ
ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ ಕ್ಷಮಿಸ್ಬಿಡಿ, ಇದೊಂದು ಯಾವಾಗಲೂ ಹೇಳ್ತೆ.
ತಪ್ಪಾಗಿದ್ದರೆ ಸಾರಿ, ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ.
ಹ್ಞೂ
ಎಲ್ಲ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಲಿ ಅಂತ ಬೇಕು.
ಇನ್ ಇನ್ನು ಯಾವ್ಯಾವ ರೆಸಿಪಿ ಬೇಕು ಕಮೆಂಟ್ ಮಾಡಿ ಅಂತನು.
ಓಕೆ, ನಿಮ್ಗೆ ಯಾವ್ಯಾವ ರೆಸಿಪಿ ಬೇಕು ಕಮೆಂಟ್ ಮಾಡಿ, ಕೆಟ್ಟದಾಗ ಮಾತ್ರ ಕಮೆಂಟ್ ಮಾಡಬೇಡಿ.
ಇದೊಂದು ಯಾವಾಗಲೂ ಇರುತ್ತೆ. ಸರಿ, ಬಾಯ್ ಹೇಳು.
Okay, bye.
ಅಯ್ಯೋ ಅಯ್ಯೋ ಅಯ್ಯೋ.